Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಮಾತೋಶ್ರೀ ಅಂಬವ್ವ ಖೇಡಾ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಇಂದು ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಕಾಲೇಜು ಆವರಣದಲ್ಲಿ ಗಿಡ ನೆಡುವುದರೊಂದಿಗೆ ಗಿಡಗಳು ಬೆಳೆಸಿ ನಾಡು ಉಳಿಸಿ ಎನ್ನುವ ಕಾರ್ಯಕ್ರಮದೊಂದಿಗೆ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಮಸ್ತ ಕಾಲೇಜಿನ ಎಲ್ಲ ಸಿಬ್ಬಂದಿಗಳ, ಸಂಸ್ಥೆಯ ಖಜಾಂಚಿಗಳಾದ ಶ್ರೀ ವಿನೋದ ಎಂ ಖೇಡಾ, ನಿರ್ದೇಶಕರಾದ ಶ್ರೀ ವಿಕಾಸ ಎಂ ಖೇಡಾ ಹಾಗೂ MAK ಕಾಲೇಜಿನ ಪ್ರಾಚಾರ್ಯರಾದ ಶ್ರೀಮತಿ ವಿಜಯಲಕ್ಷ್ಮಿ ಹಿಪ್ರಾಗಿ, ಶ್ರೀಮತಿ ಸಂಜೋತಾ ವಿ ಖೇಡಾ, ಶ್ರೀಮತಿ ರಾಜೇಶ್ವರಿ ವಿ ಖೇಡಾ ಮತ್ತು ಶ್ರೀ MS Kheda, ಪ್ರಾಥಮಿಕ ಶಾಲೆ ಮುಖ್ಯ ಗುರುಗಳಾದ ಶ್ರೀಮತಿ ಸೀತಾ ಲಮಾಣಿ ಹಾಗೂ ಇಂಡಿಸಾ ಕುಂದರಾಗಿ ಸಹ ಹಾಗೂ ಕಾಲೇಜಿನ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಹಾಂ, ಮಾತಾಡ ವಿಡಿಯೋ.
ನಾನೇ ಹೇಳಿ. ಬಿಜಾಪುರ ಜಿಲ್ಲಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಅಡಿ ನಡೆಯುತ್ತಿರುವ ಮಾತೋಶ್ರೀ ಅಂಬವ್ವ ಖೇಡ್ ಆರ್ಟ್ಸ್ ಆ್ಯಂಡ್ ಕಾಮರ್ಸ್ ಸೈನ್ಸ್ ಕಾಲೇಜಿನ ಪ್ರಾಚಾರ್ಯರು ಇವತ್ತಿನ ದಿವಸ ನಮ್ಮ ಪರಿಸರ ದಿನಾಚರಣೆಯ ಬಗ್ಗೆ ಒಂದು ಎರಡು ಮಾತುಗಳನ್ನ ಆಡಬೇಕಂತ ಹೇಳಿ ತಿಳಿಸ್ತೀನಿ.
ಈ ಒಂದು ವಿಶ್ವ ಪರಿಸರ ದಿನಾಚರಣೆಗೆ ಆಗಮಿಸಿದಂಥ ನಮ್ಮ ಖಜಾಂಚಿಗಳಿಗೂ ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಕೂಡ ಪರಿಸರ ದಿನಾಚರಣೆ ಶುಭಾಶಯಗಳು. ಇವತ್ತು ಜೂನ್ 5 ವಿಶ್ವ ಪರಿಸರ ದಿನಾಚರಣೆ. ನಮಗೆಲ್ಲರಿಗೂ ಗೊತ್ತಿರುವಂತೆ ಇವತ್ತೊಂದು ದಿವಸ ನಾವು ಗಿಡ ನೆಟ್ಟು ಸಂಭ್ರಮಾಚರಣೆ ಮಾಡ್ದಂತೆ ಸಾಲದು. ಯಾಕಂದ್ರೆ ನಾವು ಹೆಂಗೆ ಪ್ರತಿ ವರ್ಷ ನಾವು ಬರ್ತಡೇಯನ್ನು ಮಾಡ್ಕೊಂಡು ಅದನ್ನ ಮೆಮರಿಯನ್ನು ಹೆಂಗೆ ಇಟ್ಕೋತೇವಲ್ಲ, ಹಾಗೆ ಈ ಒಂದು ಪರಿಸರ ದಿನಾಚರಣೆಗೆ ಒಂದೊಂದಿಷ್ಟು ಗಿಡಗಳನ್ನು ಹಚ್ಚಿ ಮುಂದಿನ ವರ್ಷದವರೆಗೂ ಕೂಡ ಆ ಗಿಡ ಎಷ್ಟು ದೊಡ್ಡದಾಗ್ಯದ, ಹೆಂಗಾಗ್ಯದ ಅನ್ನೋದು ನಾವು ಪ್ರತಿನಿತ್ಯಲೂ ಕೂಡ ಗಮನಿಸಬೇಕು. ಆ ಒಂದು ಪ್ರಜ್ಞೆಯನ್ನು ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಬೆಳೆಸ್ಬೇಕು. ಯಾಕಂದ್ರೆ ಇವತ್ತೆಲ್ಲರೂ ವಿದ್ಯಾರ್ಥಿಗಳು ಏನಾಗ್ಯಾರಪ್ಪ ಅಂತಂದ್ರೆ ಬರೀ ಮೊಬೈಲ್ ಗೀಳಾಗ್ಬಿಟ್ಟಾರೆ. ಅವರಿಗೆ ಪರಿಸರ ಬಗ್ಗೆ ಜ್ಞಾನ ಇಲ್ಲ. ಭಾಳ ಶೆಕೆ ಅಲ್ಲತ್ತಂದ್ರೆ ಫ್ಯಾನ್ ಹಚ್ಕೊಂಡು ಕೂಡ್ತಾರೆ, AC ಹಚ್ಕೊಂಡು ಕೂಡ್ತಾರೆ ಹೊರತಾಗಿ ನಾವು ಗಿಡದ ಕೆಳಗೆ ಕೂತ್ರೆ ಎಷ್ಟು ಆರಾಮ ಅನಿಸ್ತತಿ, ಎಷ್ಟು ನಮ್ಮ ಆರೋಗ್ಯ ಇರ್ತದೆ ಅನ್ನೋದು ಆ ಒಂದು ಪ್ರಜ್ಞೆನ ನಾವು ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಕೂಡ ನಾವು ಮೂಡಿಸ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಯಾರು ಮಾತಾಡ್ತಾರೆ? ಮಾತಾಡ್ರಿ ನೀವು. ಫೋಟೋ ಹೊಡ್ಕೊಳಕತ್ತೀರಿ, ಬರ್ರಿ.
ಫೋಟೋ ಹೊಡಿದ್ರೇನ್ರ?
ಇಲ್ಲ ಇಲ್ಲ, ಅದು ಸರಿ ಬರಲ್ಲ.
ಕಟ್ ಮಾಡಿ. ಹಾಂ.